Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆಯಿಂದ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಅಂದರೆ 10:30 ಆಗ್ತಾ ಇದೆ ಆಲ್ಮೋಸ್ಟು. ಸೊ ಏನಿಲ್ಲ, ಇವತ್ತು ಕಿಚನೆಲ್ಲ ಕ್ಲೀನ್ ಮಾಡೋದಿತ್ತು. ಹಾಗಾಗಿ ಕೆಲವೊಂದು ಕಿಚನ್ ಟಿಪ್ಸ್ಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಸೊ ಬೆಳಗ್ಗೆಯಿಂದನೇ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ನಿನ್ನೆ ಮನೆಗೆ ರೇಷನ್ ತೊಗೊಂಡು ಬಂದಿದ್ನಲ್ವ, ಸೊ ಹಾಗಾಗಿ ಆ ರೇಷನನ್ನು ಎಲ್ಲ ಡಬ್ಬಿಗೆ ಸ್ಟೋರ್ ಮಾಡಿ ಇಡಬೇಕು. ಹಾಗೆ ಸ್ಟೋರ್ ಮಾಡಿಡ್ತಾ ಕೆಲವೊಂದು ವಸ್ತುಗಳನ್ನು ಕೆಡಬಾರ್ದು ಅಂದರೆ, ಸೊ ಕೆಲವೊಂದು ವಸ್ತುಗಳು ನಮಗೆ ಬಹಳ ದಿನ ಬರಬೇಕು ಅಂತಂದರೆ ಈ ಕಿಚನ್ ಟಿಪ್ಸ್ಗಳು ತುಂಬ ಯೂಸ್ ಆಗುತ್ತೆ. ಹಾಗೆ ಈ ಟಿಪ್ಸ್ಗಳನ್ನು ನಾವು ಪ್ರತಿನಿತ್ಯ ಬಳಸಬೇಕು. ಸೊ ಬಳಸೋದ್ರಿಂದ ನಮ್ಮ ರೇಷನ್ ಕೂಡ ಎಲ್ಲಿ ಕೆಲವೊಂದು ಚಿಕ್ಕ ಚಿಕ್ಕ ಹುಳಗಳಾಗಿರಬಹುದು, ಕೆಲವೊಂದು ರೇಷನ್ನಲ್ಲಿ ನಾವು ಬಹಳ ದಿನದಿತ್ತು ಅಂದರೆ ಹಾಗೆ ತೊಗೊಂಡು ಬಂದಿರ್ತೀವಿ, ಜಸ್ಟ್ ಫಾರ್ ನೋಡಿರಲ್ಲ, ಆನ್ಲೈನ್ ಶಾಪಿಂಗ್ ಮಾಡಿರ್ತೀವ. ಸೊ ಕೆಲವೊಂದು ಅವು ಎಲ್ಲ ಚೆನ್ನಾಗಿರುತ್ತೆ. ಇನ್ನು ಕೆಲವೊಂದೆಲ್ಲ ಕಾಳುಗಳನ್ನು ನಾವು ಜಾಸ್ತಿ ತೊಗೋಬೇಕು, ಬಹಳ ದಿನ ಬರಬೇಕು ಅಂತ ಹಾಗೆ ಸೇರ್ಗಟ್ಟಲೆ ಎಲ್ಲ ತೊಗೊಳ್ತೀವಿ. ಸೊ ಕಿಲೋಗಟ್ಟಲೆ ಎಲ್ಲ ತೊಗೋತೀವಿ, ಹೌದಲ್ವ? ಕಿಲೋಗಟ್ಟಲೆ ಎಲ್ಲ ತೊಗೊಂಡಿದ್ದನ್ನು ನಾವು ಬಹಳ ದಿನ ಬರಬೇಕು ಅಂತಂದರೆ ಸೊ ಈ ಥರ ಕಿಚನ್ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ನಮಗೆ ವರ್ಷಾನುಗಟ್ಲೆನೂ ಇಟ್ಕೋಬೋದು. ಕೆಲವೊಂದು ಒಂದು ತಿಂಗಳಿಗಾಗೋಷ್ಟು ಮಾತ್ರ ತೊಗೊಂಡು ಬಂದಿರ್ತೀವಿ, ಅದನ್ನು ಆ ರೀತಿ ಬೇಕಾದರೂ ನಾವು ಯೂಸ್ ಮಾಡ್ಕೋಬೋದು, ಹೌದಲ್ವಾ? ಸೊ ನಾನು ಬಳಸುವಂತಹ ಡೈಲಿ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹಾಗೆ ನನ್ನ ಕಿಚನ್ ಕೂಡ ಕ್ಲೀನ್ ಮಾಡ್ಕೋಬೇಕು ಅಂತ ಸೊ ಇವತ್ತು ಕಿಚನ್ನ ಟಿಪ್ಸ್ಗಳನ್ನು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋನ ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನನ್ನ ಪ್ರತಿಯೊಂದು ಅಪ್ಡೇಟ್ಸ್ ಎಲ್ಲ ನಿಮಗೆ ಫಸ್ಟ್ ಬರೋದು. ಸೊ ನೆನಪಾರದೆ ಬೆಲ್ ಐಕನನ್ನು ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಸೊ ನೀವು ಕೂಡ ನಮ್ಮ ಟಿಪ್ಸ್ಗಳನ್ನು ಆಲ್ಮೋಸ್ಟ್ ಫಾಲೋ ಮಾಡ್ಬೋದು. ಹಾಗೆ ಈ ಟಿಪ್ಸ್ಗಳು ನಿಮಗೂ ಕೂಡ ಯೂಸ್ ಆಯಿತು. ಸೊ ನೀವು ಕೂಡ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಓಕೆನಾ? ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದ ಸ್ಟಾರ್ಟ್ ಮಾಡೋಣ ಕೆಲಸ ಎಲ್ಲವಷ್ಟು. ಸೊ ಇನ್ನೂ ಅಮ್ಮು ಕೂಡ ಸ್ಕೂಲಿಗೆ ಹೋಗಿದ್ದಾರಲ್ವ, ಸೊ ಅವರು ಬರೋಷ್ಟೊತ್ತಿಗೆ ನನ್ನ ಕಿಚನ್ ಕೆಲಸವನ್ನು ಎಲ್ಲವನ್ನು ಕೂಡ ಮುಗಿಸ್ಕೊಂಡ್ಬಿಡ್ಬೇಕು. ಸೊ ಬಂದಮೇಲೆ ಅವರು ಏನು ಕೆಲಸ ಮಾಡೋದಕ್ಕೂ ಕೂಡ ಬಿಡೋದಿಲ್ಲ. ಹಾಗೆ ಸೊ ಇವತ್ತು ಕಿಚನ್ದೆಲ್ಲ ಕ್ಲೀನಿಂಗ್ ಆಯಿತು ಅಂತಂದರೆ ಸೊ ಈಗ ಕಿಚನ್ಗೆ ಹೋಗಿ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡೋಣ.
ಹೊರಗಡೆ ಸ್ವಲ್ಪ ಶಾಪಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ.
ಕೆಲವೊಂದು ರೇಷನ್ ಎಲ್ಲ ತೊಗೊಂಡು ಬಂದಿದ್ನಲ್ವ, ಅದನ್ನು ಕೂಡ ಸ್ಟೋರ್ ಮಾಡಬೇಕು. ಹಾಗಾಗಿ ಕಿಚನ್ ಕೂಡ ಕ್ಲೀನ್ ಆದ ಹಾಗಾಗುತ್ತೆ. ಸೊ ಹಾಗೆ ಅಲ್ಲಿ ಅಲ್ಲಿ ಕೂಡ ಜಿಡ್ಡುಗಳಾಗ್ತಾ ಇರುತ್ತೆ. ಸೊ ಡಬ್ಬಿಗಳ ಮೇಲೆ ಆಗಿರ್ಬೋದು, ಹಾಗೆ ಕಿಚನ್ ವಾರ್ಡ್ರೂಮ್ನಲ್ಲಾಗಿರ್ಬೋದು, ಸೊ ಎಲ್ಲ ಕಡೆ ಜಿಡ್ಡುಗಳಾಗಿರ್ಬೋದು. ಸೊ ಹಾಗೆ ಈ ಥರ ಎಲ್ಲ ಕೈಯಿಂದ ಮುಟ್ಟಿ ಮುಟ್ಟಿ ಕೆಲಸನ ಮಾಡ್ತಾ ಇರ್ತೀವಲ್ವ, ಸೊ ಅವಾಗವಾಗ ನಾವು ಕ್ಲೀನ್ ಮಾಡಿಕೊಂಡು ಮಾಡ್ತಾಯಿದ್ರೆ ಸೊ ಯಾವುದೇ ಜಿಡ್ಡು ಆಗೋದಿಲ್ಲ. ನಮಗೂ ಕೂಡ ಕ್ಲೀನಿಂಗ್ ಇದ್ದರೆ ಅಡುಗೆ ಮಾಡೋದಕ್ಕೂ ಕೂಡ ಇಂಟ್ರೆಸ್ಟ್ ಬರುತ್ತೆ. ಇಲ್ಲದೆ ಹೋದರೆ ಒಂಥರ ಮೆಸ್ಸಿ ಮೆಸ್ಸಿ ಅನಿಸೋದು, ಸೊ ಇರಿಟೇಟ್ ಆಗೋದು, ಅಡುಗೆ ಮಾಡೋದಕ್ಕೂ ಕೂಡ ಮನಸ್ಸು ಬರೋದಿಲ್ಲ. ಕಿಚನ್ ಕ್ಲೀನ್ ಆಗಿತ್ತು ಅಂದರೆ ನಾವು ಆರಾಮ್ಸೆಯಾಗಿ ಅಡುಗೆ ಕೂಡ ಮಾಡ್ಕೋಬೋದು, ಇಂಟ್ರೆಸ್ಟ್ ಕೂಡ ಬರುತ್ತೆ ಅಲ್ವಾ. ಯಾರಿಗಾದರೂ ಕಿಚನ್ ರೂಮ್ ಕ್ಲೀನ್ ಆಗಿತ್ತು ಅಂದರೆ ಮನೆ ಫುಲ್ ಕ್ಲೀನ್ ಆದಾಗೇ ಫೀಲ್ ಬರುತ್ತೆ. ಹಾಗೆ ಸೊ ಮೇಲ್ಗಡೆ ಎಲ್ಲ ಜಾಡ್ ಕಟ್ಕೊಂಡಿರುತ್ತೆ, ಅದನ್ನು ಯಾವ ರೀತಿ ಕ್ಲೀನ್ ಮಾಡಬೇಕು, ಸೊ ಜಾಡ್ ಆಗದೆ ಇರೋ ಹಾಗೆ ಯಾವ ರೀತಿ ನಾವು ಕ್ರಮಗಳನ್ನು ಫಾಲೋ ಮಾಡಬೇಕು, ಸೊ ಅದನ್ನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇವತ್ತಿನ ಕಿಚನ್ ರೂಮ್ ನಂದು ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಏನೆಲ್ಲ ಟಿಪ್ಸ್ ಇರುತ್ತೆ, ಏನೆಲ್ಲ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ನನ್ನ ಕ್ಲೀನಿಂಗ್ ಕೆಲಸ ಕೂಡ ಸ್ಟಾರ್ಟ್ ಮಾಡ್ಕೋತೀನಿ, ಓಕೆನಾ? ಇನ್ನು ಕ್ಲೀನಿಂಗ್ ಅಂದರೆ ಭಾಳಷ್ಟಿರುತ್ತೆ. ಸೊ ಎಲ್ಲ ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಹೋಗಬೇಕು. ಮಧ್ಯ ಮಧ್ಯ ಒಂದು ಸ್ವಲ್ಪ ಗ್ಯಾಪ್ ಮಾಡಿಕೊಂಡು ಅಥವಾ ಒಂದು ಸ್ವಲ್ಪ ಮಾಡೋದು ಒಂದು ಸ್ವಲ್ಪ ಬಿಡೋದು ಈ ಥರ ಮಾಡಬಾರ್ದು. ಯಾಕಂದರೆ ಮೇಲ್ಗಡೆಯಿಂದ ಕೆಳಗಡೆ ತನಕ ನಾವು ಕ್ಲೀನ್ ಮಾಡ್ಕೊಳ್ತಾ ಬಂದರೆ ಡಸ್ಟ್ ಅನ್ನೋದು ಕ್ಲೀನ್ ಆಗುತ್ತೆ. ಎಷ್ಟೊಂದು ಜನ ಕೆಳಗಡೆಯಿಂದ ಮಾಡಿಬಿಟ್ಟು ಮೇಲ್ಗಡೆ ಕ್ಲೀನ್ ಮಾಡೋದಕ್ಕೆ ಹೋಗ್ತಾರೆ. ಸೊ ಆ ಥರ ಮಾಡಬಾರ್ದು. ಮೇಲ್ಗಡೆ ಇರುವಂಥ ಡಸ್ಟ್ ಎಲ್ಲ ಮತ್ತೆ ಕೆಳಗಡೆ ಬಂದು ಬಿದ್ದುಬಿಡುತ್ತೆ, ಮತ್ತೆ ನಾವು ಮಾಡ್ದ ಹಾಗೆ ಇರುತ್ತೆ, ಆದರೆ ನೀಟಾಗಿ ಕಾಣೋದಿಲ್ಲ. ಹಾಗಾಗಿ ನಾನು ಎಲ್ಲವನ್ನ ನೀಟಾಗಿ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೋತೀನಿ. ಅಲ್ಲಲ್ಲಿ ಜಾಡ್ಗಟ್ಟಿರುತ್ತೆ, ಹಾಗೆ ಡಬ್ಬಿಗಳ ಮೇಲೆಲ್ಲ ಸ್ವಲ್ಪ ಜಿಗಿ ಜಿಗಿ ಅಥವಾ ಮೆಸ್ಸಿ ಮೆಸ್ಸಿ ಥರ ಕೂತ್ಕೊಂಡ್ಬಿಟ್ಟಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ಹಾಗಾಗಿ ತುಂಬ ನೀಟಾಗಿ ಕ್ಲೀನ್ ಮಾಡಬೇಕು. ನನಗೂ ನೀಟ್ನೆಸ್ ಅಂದರೆ ತುಂಬಾ ಇಷ್ಟ. ಸೊ ವಾರದಲ್ಲಿ ಒಂದು ಸರಿ ಅಥವಾ ತಿಂಗಳಲ್ಲಿ 3 ಸರಿ 4 ಸರಿ ಕ್ಲೀನಿಂಗನ್ನು ನಡೀತಾನೆ ಇರುತ್ತೆ. ಹಾಗೆ ಮಕ್ಕಳು ಇರ್ತಾರಲ್ವ ಮನೆಯಲ್ಲಿ, ಮಕ್ಕಳಿದ್ದ ಮೇಲೆ ತುಂಬಾ ಗಲೀಜಾಗ್ಬಿಡುತ್ತೆ, ಮಾಡ್ದ ಹಾಗೆ ಆಗುತ್ತೆ. ಒಂದೊಂದು ಸರಿ ಮಾಡಿದ್ರೂ ಸೊ ಮತ್ತೆ ನೀಟಾಗಿ ಕಾಣಿಸೋದಿಲ್ಲ, ಈ ಥರ ಆಗ್ತಾ ಇರುತ್ತೆ. ಜಾಡ್ಮೆ ಎಲ್ಲ ಕಟ್ಕೊಂಡಿರುತ್ತಲ್ವ, ಅದನ್ನು ಕೂಡ ತೆಗಿಬೇಕು. ಕಿಚನ್ ನಂಬರ್ ಫಸ್ಟ್ 1 ಟಿಪ್ಸ್ನಲ್ಲಿ ನಾವು ವಾರ್ಡ್ರೂಮ್ ಎಲ್ಲ ಕ್ಲೀನ್ ಮಾಡ್ಕೋತಾ ಇರಬೇಕಾದ್ರೆ ಸೊ ಮೇಲ್ಗಡೆ ಎಲ್ಲ ಜಿಡ್ಡು ಕಟ್ಕೊಂಡಿರುತ್ತಲ್ವ, ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು ಫಸ್ಟಿಗೆ. ಆಮೇಲೆ ಈ ಥರ ಪೇಪರ್ಸ್ಗಳನ್ನು ಯೂಸ್ ಮಾಡಬೇಕು. ಈ ಥರ ಯೂಸ್ ಮಾಡೋದ್ರಿಂದ ಏನಾದರೂ ಡಸ್ಟ್ ಇತ್ತು, ಏನಾದರೂ ಗಲೀಜಿತ್ತು ಅಂದರೆ ಈ ಪೇಪರ್ಸ್ಗೆ ಅಂಟ್ಕೊಂಡ್ಬಿಟ್ಟಿರುತ್ತೆ, ನಾವು ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಅದಾದಮೇಲೆ ಮತ್ತೆ ಬೇರೆ ಪೇಪರ್ಸನ್ನು ತೊಗೊಂಡು ಬಂದು ಫೋಲ್ಡ್ ಮಾಡಿ ಮತ್ತೆ ಈ ರ್ಯಾಕ್ನಲ್ಲಿ ಹಾಕಿಬಿಟ್ಟು ಎಲ್ಲ ಡಬ್ಬಿಗಳನ್ನು ನೀಟಾಗಿ ಇಟ್ಕೊಂಡ್ಬಿಡ್ಬೇಕು.
ಈಗ ಪೇಪರ್ಸ್ಗಳನ್ನು ಹಾಕ್ತಾರೆ ಕೆಲವೊಂದಷ್ಟು ಜನ, ಕೆಲವೊಂದಷ್ಟು ಜನ ಡಿಸೈನ್ನಲ್ಲಿರುವಂಥ ಸೀಟ್ಗಳನ್ನು ಹಾಕ್ತಾರೆ. ಡಿಸೈನ್ ಅಂದರೆ ವೈಟ್ ಆಗಿರ್ಬೋದು, ಬ್ಲೂ ಆಗಿರ್ಬೋದು, ರೆಡ್, ಅವ್ರ ಮನೆಯಲ್ಲಿ ಯಾವ ರೀತಿಯಾಗಿ ಮಾಡಿಸಿರ್ತಾರೋ ಕಬೋರ್ಡನ್ನು ಆ ಕಲರ್ನಲ್ಲಿ ಸೀಟ್ಗಳನ್ನು ಹಾಕಿ ಡಬ್ಬಿಗಳನ್ನು ಇಟ್ಟಿರ್ತಾರೆ. ಸೊ ಅದು ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಾನು ಆ ಥರ ಮಾಡ್ತಾಯಿಲ್ಲ, ಕೆಲವೊಂದಷ್ಟು ಆರ್ಡರ್ಗಳನ್ನು ಮಾಡಿದ್ದೀನಿ. ಹಾಗೆ ಬಂದಮೇಲೆ ಅದನ್ನು ಕೂಡ ಒಂದು ಸರಿ ತೋರಿಸ್ತೀನಿ ಮತ್ತೆ ನಾನು ಕಿಚನನ್ನು ಯಾವ ರೀತಿಯಾಗಿ ಅರೇಂಜ್ ಮಾಡಿರ್ತೀನಿ ಅನ್ನೋದನ್ನು. ಸೊ ಇವಾಗ ಕ್ಲೀನಿಂಗ್ ಎಲ್ಲ ನಡೀತಾ ಇದೆ ಅಲ್ವಾ. ಸೊ ನಾನು ಸ್ಟಾರ್ಟಿಂಗಿಂದ ಊರಿಂದ ಬಂದಮೇಲೆ ಕಿಚನ್ ಕ್ಲೀನ್ ಮಾಡ್ಕೊಳ್ಳೇಬೇಕು, ಇಲ್ಲದೆ ಹೋದರೆ ಅಡುಗೆ ಮಾಡೋದಕ್ಕಾಗೋದಿಲ್ಲ. ಸೊ ನನಗೇನೋ ಒಂಥರ ಗಲೀಜು ಅಂತ ಅನಿಸುತ್ತೆ, ಇಷ್ಟ ಆಗೋದಿಲ್ಲ ಕಿಚನ್ ರೂಮ್ನಲ್ಲಿ ಬರೋದಕ್ಕೆ. ಹಾಗಾಗಿ ಊರಿಂದ ಬಂದ ತಕ್ಷಣ ಫಸ್ಟಿಗೆ ಮಾಡೋ ಕೆಲಸ ಯಾವುದಂದರೆ ಕಿಚನ್ ಕ್ಲೀನಿಂಗ್. ಅದಾದಮೇಲೆ ನೆಕ್ಸ್ಟ್ ರೂಮ್ಸ್ಗಳಾಗಿರ್ಬೋದು, ಹಾಲ್ ಆಗಿರ್ಬೋದು, ಬೆಡ್ರೂಮು, ಬಾಲ್ಕನಿ, ಸೊ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಹಾಗೆ ಪ್ರತಿಯೊಂದು ಡಬ್ಬಿಯನ್ನು ಕ್ಲೀನ್ ಮಾಡಿಟ್ಟಿದ್ದೆ. ಹಾಗೆ ಸ್ವಲ್ಪ ಮೇಲ್ಗಡೆ ತೇವು ಇರುತ್ತಲ್ವ, ಹಾಗಾಗಿ ಟವೆಲಿಂದ ನೀಟಾಗಿ ಒರೆಸ್ಕೊಂಡು ಒನ್ ಬೈ ಒನ್ ಇಡ್ತಾ ಇದ್ದೀನಿ. ಹಾಗೆ ಕೆಲವೊಂದು ರೇಷನ್ ಕೂಡ ತೊಗೊಂಡು ಬಂದಿದ್ದೆ ಆಲ್ರೆಡಿ, ಅದನ್ನು ಕೂಡ ಸ್ಟೋರ್ ಮಾಡಿದ್ದೀನಿ, ಬಾಕ್ಸ್ ಒಳಗಡೆ ಹಾಕಿ ಇಟ್ಟಿದ್ದೀನಿ. ಇನ್ನು ಕಿಚನ್ ಕ್ಲೀನಿಂಗ್ ಮಾಡ್ಕೊಳ್ಳೋ ಟೈಮ್ನಲ್ಲಿ ಕೆಲವೊಂದು ಜಿರಳೆ ಸ್ಪ್ರೈ ಆಗಿರ್ಬೋದು, ಹಾಗೆ ಜಾಣ್ಮಿ ಸ್ಪ್ರೈ ಆಗಿರ್ಬೋದು, ಇದನ್ನೆಲ್ಲ ಸಿಗುತ್ತೆ. ಒಂದ್ಸರಿ ಪ್ರೆಸ್ ಮಾಡಿ ಎಲ್ಲ ಕಡೆ. ಅದಾದಮೇಲೆ ಒಂದು 15 ನಿಮಿಷದವರೆಗೂ ಕಿಚನ್ ಒಳಗಡೆ ಹೋಗಲೇಬೇಡಿ. ಡೋರೆಲ್ಲ ಕ್ಲೋಸ್ ಮಾಡಿಬಿಟ್ಟು ಎಲ್ಲ ಕಡೆ ಪ್ರೆಸ್ ಮಾಡಿ ಆಮೇಲೆ ನೀಟಾಗಿ ಗುಡಿಸ್ಕೊಂಡು ಅದನ್ನೆಲ್ಲ ಒರೆಸ್ಕೊಂಡು ಆಮೇಲೆ ಡಬ್ಬಿಗಳನ್ನು ಇಡಬೇಕು. ಕೆಲವೊಬ್ಬರು ಏನು ಮಾಡ್ತಾರಂದರೆ ಮೊದಲೆಲ್ಲ ಡಬ್ಬಿಗಳನ್ನು ಇಟ್ಬಿಟ್ಟು ಹಾಗೆ ನೈಟು ಸ್ಪ್ರೇ ಮಾಡಿಬಿಟ್ಟು ಡೇ ಮತ್ತೆ ಹೋಗಿ ಯೂಸ್ ಮಾಡ್ತಾರೆ. ಆ ಸ್ಪ್ರೇ ಎಲ್ಲ ಡಬ್ಬಿ ಮೇಲೆ ಹಾಗೆ ಕೆಲವೊಂದು ತಿಂಡಿ ಮೇಲೆ ಈ ಥರ ಎಲ್ಲ ಕೂತ್ಕೊಂಡ್ಬಿಟ್ಟಿರುತ್ತಲ್ವ, ಹಾಗಾಗಿ ಸ್ಮೆಲ್ ಅನ್ನೋದು ಹೋಗೋದೇ ಇಲ್ಲ. ಫಸ್ಟಿಗೆ ಕ್ಲೀನಿಂಗ್ ಅಂತಂದರೆ ಈ ಜಿರಳೆ ಹಾಗೂ ಜಾಣ್ಮಿಗಳನ್ನು ಕ್ಲೀನ್ ಮಾಡ್ಕೋಬೇಕು. ಅದಾದಮೇಲೆ ಈ ಥರ ಕಬೋರ್ಡ್ಗಳನ್ನೆಲ್ಲ ನೀಟಾಗಿ ಒರೆಸ್ಕೊಂಬಿಡ್ಬೇಕು. ಯಾಕಂದರೆ ಅಡುಗೆ ಎಲ್ಲ ಮಾಡಿರ್ತೀವಲ್ವ, ಸೊ ಅದು ಮೆಸ್ಸಿ ಮೆಸ್ಸಿ ಅಂತ ಅನಿಸ್ತಾ ಇರುತ್ತೆ. ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಮತ್ತೆ ಚೆನ್ನಾಗಿ ಅನಿಸುತ್ತೆ. ಸಕ್ಕರೆ ತೊಗೊಂಡು ಬಂದಿರ್ತೀವಲ್ವ, ಸೊ ಸಕ್ಕರೆ ತೊಗೊಂಡು ಬಂದಾಗ ನಾವು ಹಾಗೇ ಎತ್ತಿಟ್ಬಿಟ್ಟಿರ್ತೀವಿ ಬಾಕ್ಸಲ್ಲಿ ಹಾಕಿಬಿಟ್ಟು. ಅದು ಏನಾಗುತ್ತೆ ಅಂದರೆ ಲಾಸ್ಟಿಗೆ ಸ್ವಲ್ಪ ದಪ್ಪ ಆಗಿಬಿಡುತ್ತೆ, ಅಂದರೆ ನೀರಿನ ಅಂಶ ಬಿಟ್ಬಿಟ್ಟು ಗಟ್ಟಿ ಆಗುತ್ತೆ ಸಕ್ಕರೆ. ಆ ರೀತಿ ಮಾಡದೇ ಇರೋ ಹಾಗೆ ತಡಿಬೇಕು ಅಂದರೆ ಸೊ ನಾವು ಈ ರೋಟೀನನ್ನು ಫಾಲೋ ಮಾಡಬೇಕು. ನಾನು ಕಿಚನ್ಗೆ ಅಂತ ಕೆಲವೊಂದು ಟಿಶ್ಯೂ ಪೇಪರನ್ನು ತರಿಸ್ಕೊಂಡಿದ್ದೀನಿ. ಈ ಟಿಶ್ಯೂ ಪೇಪರ್ ಕಿಚನ್ನಲ್ಲಿ ನಮಗೆ ಯಾವಾಗಲೂ ಯೂಸ್ ಆಗುತ್ತೆ. ಹಾಗಾಗಿ ಸಕ್ಕರೆನ ಡಬ್ಬಿ ಒಳಗಡೆ ಹಾಕಿಡಬೇಕು ಅಂದರೆ ಫಸ್ಟಿಗೆ ನಾವು ಈ ಥರ ವಾಶ್ ಮಾಡ್ಕೊಂಡಿರುವಂಥ ಡಬ್ಬಿನ ತಗೋಬೇಕು. ಸೊ ಅದರೊಳಗಡೆ ಟಿಶ್ಯೂ ಪೇಪರನ್ನು ಆ್ಯಡ್ ಮಾಡಬೇಕು. ಸೊ ಈ ರೀತಿ ಟಿಶ್ಯೂ ಪೇಪರ್ ಆ್ಯಡ್ ಮಾಡಿ ಸಕ್ಕರೆನ ಹಾಕೋದ್ರಿಂದ ಆ ತೇವಾಂಶವೆಲ್ಲ ಅದು ಹೀರ್ಕೊಳ್ಳುತ್ತೆ. ಹಾಗೆ ಸಕ್ಕರೆ ತುಂಬ ಫ್ರೆಶ್ ಆಗಿರುತ್ತೆ. ಹಾಗೆ ಏನು ಹೇಳ್ತೀವಲ್ಲ, ಇರುವೆಗಳು ಕೂಡ ಹತ್ಕೊಳ್ಳೋದಿಲ್ಲ. ಅದು ಏನು ಹಸಿ ತೇವಾಂಶ ಇರುತ್ತಲ್ಲ, ಟಿಶ್ಯೂ ಪೇಪರ್ ಅಬ್ಸರ್ವ್ ಮಾಡುತ್ತೆ ಎಲ್ಲ ತೇವಾಂಶವನ್ನು. ಹಾಗಾಗಿ ಸೊ ಇದನ್ನು ನಾನು ಡೈಲಿ ಬಳಸೋದ್ರಿಂದ ಅವಾಗವಾಗ ಕ್ಲೀನ್ ಮಾಡಿಕೊಂಡು ಟಿಶ್ಯೂವನ್ನು ಹಾಕಿಬಿಟ್ಟು ಆಮೇಲೆ ಸಕ್ಕರೆನ ಹಾಕಿ ಇಟ್ಬಿಡ್ತೀನಿ.
ಸೊ ಸಕ್ಕರೆ ಅಂತ ಮಾತ್ರ ಅಲ್ಲ, ಪ್ರತಿಯೊಂದು ರೇಷನ್ ಕೂಡ ಈ ಥರನೇ ಮಾಡಿಡಬೇಕು. ಸೊ ಇದರಿಂದ ಇರುವೆಗಳಾಗಿರ್ಬೋದು, ನುಸಿ ಆಗಿರ್ಬೋದು, ಚಿಕ್ಕ ಚಿಕ್ಕ ಹುಳುಗಳೆಲ್ಲ ಆಗ್ತಾ ಇರುತ್ತಲ್ವ, ಅದನ್ನು ಕೂಡ ಆಗಲ್ಲ. ಕೆಲವೊಂದು ಕಾಳು ಕಡಿಗಳನ್ನು ಕೂಡ ನಾವು ಇದೇ ಥರ ಸ್ಟೋರ್ ಮಾಡಿಟ್ಟರೆ, ಸೊ ನಾವು ಯಾವಾಗಲಾದರೂ ಒಂದೊಂದು ಸಾರಿ ಯೂಸ್ ಮಾಡ್ತಾ ಇರ್ತೀವಿ, ಅಂಥದ್ದು ಕೂಡ ಈ ಥರ ಸ್ಟೋರ್ ಮಾಡಿಟ್ಟರೆ ಏನೂ ಆಗೋದಿಲ್ಲ. ಹಾಗೆ ಕೆಲವೊಂದು ಐಟಮ್ಸ್ ಕೂಡ ಸ್ಮೆಲ್ ಕೂಡ ಬರೋದಿಲ್ಲ. ಸೊ ಈ ಥರ ಆಗ್ತಾ ಇರುತ್ತೆ. ಹಾಗಾಗಿ ನೀವು ಕೂಡ ಯೂಸ್ ಮಾಡೋರಾದರೆ ಸೊ ಇದನ್ನೇ ಫಾಲೋ ಮಾಡಿ. ಹಾಗೆ ಇಲ್ಲಿ ಡಬ್ಬಿ ಕೂಡ ನಾನು ಕ್ಲೀನ್ ಮಾಡಿ ಹೊರಗಡೆ ಬಿಸಿಲಿಗೆ ಇಟ್ಟಿದ್ದೀನಿ. ಈ ಥರ ಬಿಸಿಲಿಗೆ ಇಡೋದ್ರಿಂದ ಹಿಟ್ಟುಗಳೆಲ್ಲ ಹಾಕ್ತೀವಲ್ವ, ಸೊ ಅದು ಏನಾಗ್ತೀವಿ, ಕೆಳಗಡೆ ನೀರಿತ್ತು ಅಂದರೆ ಗಟ್ಟಿ ಆಗಿರುತ್ತೆ. ಸೊ ಅದರಿಂದ ಚಿಕ್ಕ ಪುಟ್ಟ ಹುಳುಗಳೆಲ್ಲ ಆಗ್ತಾ ಇರುತ್ತೆ. ಅವಾಗವಾಗ ನಾವು ಡಬ್ಬಿಗಳನ್ನು ಕ್ಲೀನ್ ಮಾಡಿ ಬಿಸಿಲಿಗೆ ಒಂದು 5-10 ನಿಮಿಷ ನಾವು ಒಣಗಲಿಕ್ಕೆ ಬಿಡಬೇಕು. ಅದಾದಮೇಲೆ ನೀಟಾಗಿ ಒರೆಸ್ಬಿಟ್ಟು ಕೆಲವೊಂದು ಟಿಶ್ಯೂ ಪೇಪರ್ಗಳನ್ನು ಕೆಳಗಡೆ ಹಾಕಿ, ಅದಾದಮೇಲೆ ಕೆಲವೊಂದು ಹಿಟ್ಟುಗಳು ಅಂದರೆ ನಾವು ಡೈಲಿ ಬಳಸ್ತೀವಲ್ವ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಮೈದಾ ಹಿಟ್ಟು, ಹೀಗೆ ಹಲವಾರು ವೆರೈಟಿ ರಾಗಿ ಹಿಟ್ಟು. ಸೊ ಎಷ್ಟು ವೆರೈಟಿ ಹಿಟ್ಟುಗಳಿದೆಯೋ ನೀವು ಯಾವುದನ್ನು ಯೂಸ್ ಮಾಡ್ತೀರೋ ಅದನ್ನು ಈ ಥರ ಬಾಕ್ಸಲ್ಲಿ ಹಾಕಿ ಇಟ್ಟರೆ ಏನೂ ಆಗೋದಿಲ್ಲ. ಸೊ ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ, ಚಿಕ್ಕ ಫ್ಯಾಮ್ಲಿ ಇರುತ್ತೆ, ಜಾಸ್ತಿ ಬೀಸ್ಕೊಂಡು ಬಂದಿರ್ತೀವಿ. ಸೊ ಅದಾಗಿ ನಮಗೆ ಯೂಸ್ ಆಗಲಿಲ್ಲ ಅಂತಂದರೆ ಗೊಂಡಾಳ ಅಂತೀವಲ್ವ, ಸೊ ಈ ಥರ ಆಗಿ ಕಟ್ಟಿರುತ್ತೆ, ಅದರೊಳಗಡೆ ಹುಳುಗಳಿರುತ್ತೆ. ಹಾಗಾಗಿ ಆ ಥರ ಆಗಬಾರ್ದು ಅಂತಂದರೆ ನಾವು ಈ ಥರ ಟಿಪ್ಸ್ಗಳನ್ನು ಫಾಲೋ ಮಾಡಲೇಬೇಕು. ಈ ಥರ ಟಿಪ್ಸ್ಗಳನ್ನು ಫಾಲೋ ಮಾಡೋದ್ರಿಂದ ನಾವು ಕೆಲವೊಂದು ಸಾರಿ ಔಟ್ಸೈಡ್ ಎಲ್ಲಾದರೂ ಹೊರಗಡೆ ಹೋಗಿರ್ತೀವಿ, 2 ಡೇಸ್ 3 ಡೇಸ್, ಸೊ ಈ ಥರದ್ದು ಆಗ್ತಾ ಇರುತ್ತೆ. ಕೆಲವೊಂದು ಹಿಟ್ಟುಗಳನ್ನು ನಾವು ಬಿಟ್ಟು ಹೋಗಿರ್ತೀವಿ, ಕೆಲವೊಂದು ಸಾರಿ ಒಂದೊಂದು ಮಂತ್ವರೆಗೂ ಹೋಗಿರ್ತೀವಿ. ಸೊ ಈ ಥರ ಹೋಗೋದ್ರಿಂದ ಮನೆಯಲ್ಲಿರುವಂಥ ಹಿಟ್ಟುಗಳನ್ನು ಎಲ್ಲಿ ಖಾಲಿ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಇದನ್ನು ಟಿಪ್ಸು ಫಾಲೋ ಮಾಡಿದ್ರೆ ಒಂದು ಸ್ವಲ್ಪನೂ ಕೂಡ ಹುಳುಗಳು ಆಗೋದೇ ಇಲ್ಲ. ಸೊ ಆರಾಮ್ಸೆ ಆಗಿ ಈ ಥರ ಸ್ಟೋರ್ ಮಾಡಿ ಇಡ್ಬೋದು. ಇದನ್ನು ಯಾವ ರೀತಿಯಾಗಿ ಸ್ಟೋರ್ ಮಾಡಿಡೋದು ಅಂತಂದರೆ, ಈ ಥರ ಟಿಶ್ಯೂ ಪೇಪರ್ ಇರುತ್ತಲ್ವ, ಸೊ ಒಂದು ಹಾಕಬೇಡಿ, ಒಂದು 2 ಅಥವಾ 3 ಟಿಶ್ಯೂ ಪೇಪರ್ ಹಾಕಿ ಯಾವ್ದು ಹಿಟ್ಟು ತೊಗೊಂಡು ಬಂದಿರ್ತೀರ, ಸೊ ಆ ಹಿಟ್ಟನ್ನು ಮೇಲ್ಗಡೆ ಭಾಗದಲ್ಲಿ ನೀಟಾಗಿ ಹಾಕಬೇಕು.
ಈ ಥರ ಹಿಟ್ಟು ಹಾಕೋದಕ್ಕಿಂತ ಮುಂಚೆ ನಾವು ನೀಟಾಗಿ ಸೋಸ್ಕೊಂಡಿರಬೇಕು. ಗೋಧಿ ಹಿಟ್ಟು, ಜೋಳದ ಹಿಟ್ಟು ಎಲ್ಲ ಹಿಟ್ಟುಗಳಿರುತ್ತಲ್ವ, ಹಾಗೆ ಹಾಕಬಾರ್ದು. ನೀಟಾಗಿ ಸೋಸ್ಕೊಂಡು ಬಾಕ್ಸ್ ಒಳಗಡೆ ಹಾಕಿ ಮೇಲ್ಗಡೆ ಭಾಗ ಕ್ಯಾಪ್ ಮುಚ್ಚಿ ಇಡಬೇಕು. ಸೊ ಇದರಿಂದ ನಿಮ್ಮ ಹಿಟ್ಟು ಕೂಡ ಏನೂ ಆಗೋದಿಲ್ಲ. ಆರಾಮ್ಸೆಯಾಗಿ 1 month, 2 month, 3 month, so 6 ಮಂತ್ವರೆಗೂ ಕೂಡ ನೀವು ಆರಾಮ್ಸೆಯಾಗಿ ಯೂಸ್ ಮಾಡ್ಬೋದು. ಈ ಕೆಲವೊಂದು ಟಿಪ್ಸ್ಗಳು ನಾವು ಬಳಸ್ತಾ ಇರ್ತೀವಲ್ವ, ಹಾಗಾಗಿ ನನಗೆ ತುಂಬಾ ಯೂಸ್ ಆಗಿದೆ. ಸೊ ಚಿಕ್ಕ ಫ್ಯಾಮಿಲಿ ಇದ್ದವರಿಗೆ ಕೆಲವೊಂದು ಟಿಪ್ಸ್ಗಳು ತುಂಬಾ ಹೆಲ್ಪ್ ಆಗುತ್ತೆ. ಹಾಗಾಗಿ ಇವತ್ತು ಈ ಕಿಚನ್ ಟಿಪ್ಸ್ ಬಗ್ಗೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಊರಿಗೆ ಹೋಗಿದ್ನಲ್ವ, ಹಾಗಾಗಿ ಊರಿಂದ ಬರುವಾಗ ನಾನು ಈ ಥರದ್ದು ಎಲ್ಲ ಬೀಸ್ಕೊಂಡು ಕೆಲವೊಂದು ಕಾಳುಗಳಾಗಿರ್ಬೋದು ಇದನ್ನೆಲ್ಲ ತೊಗೊಂಡು ಬರ್ತೀನಿ. ಬಂದಮೇಲೆ ಫಸ್ಟಿಗೆ ಮಾಡುವಂಥ ಕೆಲಸನೇ ಇದಾಗಿರುತ್ತೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯಿತು ಅಂಥೇಳಿ ಮಾಡ್ತಾಯಿದ್ದೀನಿ. ಕೆಲವೊಂದು ಕಾಳುಗಳನ್ನು ನಾನು ಇಲ್ಲಿ ತೊಗೊಂಡು ಬಂದು ಬೀಸ್ಕೊಳ್ಳೋದು, ಸೊ ಈ ಥರ ಮಾಡೋದಿಲ್ಲ. ಅಲ್ಲಿ ನ್ಯಾಚುರಲ್ ಆಗಿ ಅಂದರೆ ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ಕಾಳುಗಳಿಂದ ಹಿಟ್ಟನ್ನು ತೊಗೊಂಡು ಬರ್ತೀವಲ್ವ ಬೀಸ್ಕೊಂಡು, ಹಾಗಾಗಿ ನಮಗದು ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಅಲ್ಲಿಂದನೇ ತೊಗೊಂಡು ಬರ್ತೀನಿ. ಹೊರಗಡೆ ಇನ್ನು ಹೊರಗಡೆ ನಾವು ಎಲ್ಲಿ ಜಾಸ್ತಿ ಕೆಲವೊಂದು ಹಿಟ್ಟುಗಳನ್ನು ತೊಗೊಳ್ಳೋದಿಲ್ಲ. ಏನಾದರೂ ಯಾವಾಗಾದರೂ ಸ್ವಲ್ಪ ಸ್ವಲ್ಪ ಅಷ್ಟೇ, ಅಂದರೆ ಈ ಮೈದಾ ಹಿಟ್ಟಾಗಿರ್ಬೋದು, ಹಾಗೆ ಮೆಕ್ಕೆಜೋಳ ಹಿಟ್ಟಾಗಿರ್ಬೋದು. ಸೊ ಈ ಥರದ್ದು ಕೆಲವೊಂದು ಹಿಟ್ಟುಗಳನ್ನು ನಾವು 1 ಮಂತಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಂಡಿರ್ತೀವಿ. ಇನ್ನು ಅದಾದಮೇಲೆ ಕೆಲವೊಂದು ಕಾಳುಗಳನ್ನು ನಾವು ಈ ಥರ ಡಬ್ಬಿಯಲ್ಲಿ ಹಾಕಿಡುವಾಗ ಕೆಳಗಡೆ ನಾವು ಟಿಶ್ಯೂ ಪೇಪರ್ ಹಾಕಿ ಕಾಳನ್ನು ಹಾಕ್ತೀವಲ್ವ, ಅದಾದಮೇಲೆ ಮೇಲ್ಗಡೆ ಲವಂಗ ಇರುತ್ತಲ್ವ, ಲವಂಗನ ಈ ಥರ ಮೇಲ್ಗಡೆ ಉದುರಿಸ್ಬೇಕು, ಹಾಗೆ ಒಳಗಡೆ ಕಲಿಸ್ಬೇಕು. ಅಂದರೆ ಜಾಸ್ತಿ ಹಾಕಬೇಕು, ಎಷ್ಟೊಂದಂದರೆ ಒಂದು 10-15 ಲವಂಗಗಳನ್ನು ಹಾಕಬೇಕು. ನಿಮ್ಮ ಬಾಕ್ಸಲ್ಲಿ ಎಷ್ಟು ಸ್ಟೋರ್ ಮಾಡಿರ್ತೀರೋ ಅದರ ಕ್ವಾಂಟಿಟಿ ತಕ್ಕ ಹಾಗೆ ನೀವು ಈ ಮೆಣಸಿನ ಕಾಳುಗಳಾಗಿರ್ಬೋದು, ಲವಂಗ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಹಾಗೆ ಕೆಲವೊಂದು ಪಲಾವ್ ಎಲೆಗಳು ಕೂಡ ಬರುತ್ತಲ್ವ, ಸೊ ಅದು ಇತ್ತು ಅಂದ್ರೂ ಕೂಡ ತುಂಬಾ ಒಳ್ಳೆಯದು, ಅದನ್ನು ಕೂಡ ಹಾಕ್ಬೋದು. ಇನ್ನು ಅದನ್ನು ಇರಲಿಲ್ಲ ಅಂತಂದರೆ ಸ್ಟಾರ್ಗಳಿರುತ್ತಲ್ವ, ಸ್ಟಾರ್ ಅಡುಗೆಗೆಲ್ಲ ಯೂಸ್ ಮಾಡ್ತೀವಿ. ಆ ಸ್ಟಾರ್ ಹಾಕಿದ್ರಂತೂ ತುಂಬಾ ಬೆನಿಫಿಟ್ಸು, ಏಕೆಂದರೆ ಒಂದು ಸ್ವಲ್ಪನೂ ಕೂಡ ಹುಳ ಆಗೋದೇ ಇಲ್ಲ. ಸೊ ಈ ಥರದ ಐಟಮ್ಸ್ಗಳನ್ನು ಹಾಕಿಬಿಟ್ಟು ನೀವು ಸ್ಟೋರ್ ಮಾಡಿ ಇಡ್ಬೋದು. ಇನ್ನು ನಾನು ಕೂಡ ಕೆಲವೊಂದು ಹಿಟ್ಟುಗಳನ್ನು ತೊಗೊಂಡು ಬಂದಿದ್ದೀನಿ ಅಂತ ಅಂದ್ನಲ್ವ, ಸೊ ಅದನ್ನು ಕೂಡ ಕಂಪ್ಲೀಟಾಗಿ ಸೋಸ್ಕೊಂಡು ಡಬ್ಬಿಯಲ್ಲಿ ಹಾಕಿ ಇಟ್ಬಿಡ್ತೀನಿ. ಮಧ್ಯದಲ್ಲಿ ನಾವು ಸೋಸ್ಕೊಂಡು ಅಡುಗೆ ಮಾಡೋದಾದರೆ ತುಂಬಾ ಲೇಟ್ ಆಗಿಬಿಡುತ್ತೆ. ಕೆಲವೊಂದು ಸಾರಿ ಅರ್ಜೆಂಟಾಗಿ ಎಲ್ಲಿಗೆ ಹೋಗೋದಿರುತ್ತೆ, ಹಾಗೆ ಬೆಳಿಗ್ಗೆ ಎದ್ದ ತಕ್ಷಣ ಟಿಫಿನ್ ರೆಡಿ ಮಾಡೋದಿರುತ್ತೆ, ಮಕ್ಕಳಿಗೆ ಲಂಚೆಲ್ಲ ಬಾಕ್ಸ್ ರೆಡಿ ಮಾಡೋದಿರುತ್ತಲ್ವ, ಹಾಗಾಗಿ ತುಂಬಾ ಲೇಟ್ ಆಗಿಬಿಡುತ್ತೆ. ಈ ಥರ ನಾವು ಬಿಫೋರೇ ಸೋಸ್ಕೊಂಡು ಇಟ್ಕೊಂಡ್ವಿ ಅಂದರೆ ಸೊ ನಾವು ಎದ್ದ ತಕ್ಷಣ ಆರಾಮ್ಸೆ ಆಗಿ ಕಲಿಸ್ಕೊಂಡು ಅಡುಗೆನ ಮಾಡ್ಕೋಬೋದು. ಇನ್ನು ಈ ಥರ ಸೋಸ್ಕೊಳ್ಳೋದ್ರಿಂದ ಕೆಲವೊಂದು ಹುಳುಗಳನ್ನು ಕೂಡ ನಾವು ತಡಿಬೋದು, ಸೊ ಆಗೋದಿಲ್ಲ. ಈ ಥರ ನೀಟಾಗಿ ಸೋಸ್ಕೊಂಡು ಸೊ ನಾನು ಆಗಲೇ ಹೇಳಿದ್ನಲ್ವ, ಕೆಲವೊಂದು ಕಾಳುಗಳನ್ನು ಹಾಕಬೇಕು ಅಂತ, ಮೆಣಸು, ಲವಂಗು, ಪಲಾವ್ ಎಲೆಗಳು. ಸೊ ಈ ಥರ ಎಲೆಗಳನ್ನು ಡಬ್ಬಿಯಲ್ಲಿ ಹಾಕಿಬಿಟ್ಟು ಸ್ಟೋರ್ ಮಾಡಿಟ್ಟರೆ ಹುಳುಗಳು ಆಗೋದೇ ಇಲ್ಲ. ಹಾಗೆ ಘಮ ಅನ್ನೋದು ಕೂಡ ಅಷ್ಟೇ ಇರುತ್ತೆ. ಇನ್ನು ಅದಾದಮೇಲೆ ಕಿಚನ್ಗಾಗಿ ನಾನು ಕೆಲವೊಂದು ಟವೆಲ್ಗಳನ್ನು ರೆಡಿ ಮಾಡ್ತಾಯಿದ್ದೀನಿ ಮನೆಯಲ್ಲೇ. ವೇಸ್ಟ್ ಆಗಿತ್ತು ಟವೆಲು, ಹಾಗಾಗಿ ಯಾರೂ ಯೂಸ್ ಮಾಡ್ತಾ ಇರಲಿಲ್ಲ. ಸೊ ಇದು ಕಿಚನ್ಗಾಗುತ್ತೆ ಅಂಥೇಳಿ ಹ್ಯಾಂಡ್ ಕರ್ಚೀಪನ್ನು ಮಾಡ್ಕೊಳ್ತಾ ಇದ್ದೀನಿ ಕಿಚನ್ ಯೂಸಿಗೆ ಅಂಥೇಳಿ. ಸೊ ಇದನ್ನು ಹೇಗೆ ಮಾಡೋದು, ಕೆಲವೊಬ್ಬರಿಗೆ ಹೊರಗಡೆ ಹೋಗಿ ತೊಗೊಂಡು ಬರೋಕ್ಕಾಗೋದಿಲ್ಲ, ಮನೇಲಿ ಎಷ್ಟೊಂದು ಟವೆಲ್ಸ್ಗಳಿರುತ್ತೆ, ಅದನ್ನು ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು ಅಂತ ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಸೊ ಅಂಥವರಿಗಾಗಿ ಈ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಉದ್ದ ಟವೆಲ್ ಇರುತ್ತಲ್ವ, ನಿಮಗೆ ಇಷ್ಟ ಆಗಿರುವಂಥ ಕಲರ್ನಲ್ಲಿ ಇತ್ತು ಅಂದರೆ ಓಕೆ. ಸೊ ನಾನು ಇದನ್ನು ತಗೊಂಡಿದ್ದೀನಿ. ಇದನ್ನು 4 ಭಾಗವಾಗಿ ಮಡಚಬೇಕು. ಇನ್ನು ಅದಾದಮೇಲೆ ಈ ಥರ 2 ಭಾಗವನ್ನು ಇಟ್ಕೊಂಡು ನೀಟಾಗಿ ಕಟ್ ಮಾಡ್ಕೋಬೇಕು. ನೀವು ನಿಮಗೆ ಯಾವುದು ಸೈಜಲ್ಲಿ ಬೇಕೋ ಆ ಸೈಜ್ನಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು. ಸ್ವಲ್ಪ ನಾನು ಉದ್ದನೇ ಇರಬೇಕು ಅಂತ ಅಂದ್ಕೊಂಡು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಲಾಸ್ಟಿಗೆ ಎಂಡಿಗೆ ಸ್ವಲ್ಪ ಫೋಲ್ಡ್ ಮಾಡಿಬಿಟ್ಟು ನೀಟಾಗಿ ಮಡ್ಚ್ಕೊಂಡು 4 ಭಾಗ ಇರುತ್ತಲ್ವ, 4 ಭಾಗದ ಕಡೆಗೆ ನೀಟಾಗಿ ಹೊಲ್ಕೊಳ್ಬೇಕು. ಇನ್ನು ಮಷಿನ್ ಯೂಸ್ ಮಾಡೋರಿಗೆ ಈ ಟಿಪ್ಸು ತುಂಬ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಬಳಸುವಂಥ ದಾರ ಬಂದುಬಿಟ್ಟು ಚಾಂಪಿಯನ್ ಬಳಸ್ತಾ ಇದ್ದೀನಿ. ಹಾಗೆ ಚಾಲೆಂಜ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಯಾರಾದರೂ ನೀವು ಮಷಿನ್ ಯೂಸ್ ಮಾಡ್ತಾಯಿದ್ರೆ ಯಾವುದು ದಾರಾನ ಯೂಸ್ ಮಾಡಬೇಕು ಅನ್ನೋ ಕನ್ಫ್ಯೂಷನಲ್ಲಿದ್ದರೆ ಸೊ ಈ ದಾರಾನ ನೀವು ಆರಾಮ್ಸೆಯಾಗಿ ಯೂಸ್ ಮಾಡ್ಕೋಬೋದು ಅಂತ ಸೊ ಅವರಿಗೆ ಇದೊಂದು ಟಿಪ್ಸ್ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಇನ್ನು ಅದಾದಮೇಲೆ ಈ ಥರ ಟವೆಲ್ಗಳನ್ನು ಕಟ್ ಮಾಡ್ಕೊಂಡಿದ್ದೀನಲ್ವ, ಸೊ ಅದನ್ನು ಒಂದು ಭಾಗದಿಂದ ಮಡಚಿಬಿಟ್ಟು ಈ ಥರ ನೀಟಾಗಿ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಹೊಲಿಗೆನ ಹಾಕಬೇಕು. ಈ ಡಬಲ್ ಫೋಲ್ಡ್ ಮಾಡೋದ್ರಿಂದ ಶೇಪು ಚೆನ್ನಾಗಿ ಬರುತ್ತೆ. ಹಾಗೆ ಕಿಚನ್ಗಾಗಿ ಕೆಲವೊಂದು ಟವೆಲ್ಗಳನ್ನು ಹೊರಗಡೆ ಹೋಗಿ ಖರೀದಿ ಮಾಡಿಕೊಂಡು ತೊಗೊಂಡು ಬರೋದು ನೆಸೆಸಿಟಿ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ಹೊರಗಡೆ ಹೋಗಿ ತೊಗೊಂಡು ಬಂದರೆ ಒಂದು ಟವೆಲ್ಗೆ 30 ರುಪೀಸ್ 40 ರುಪೀಸ್ ಎಲ್ಲ ಬೀಳುತ್ತಲ್ವ. ನೀವು 50 ರುಪೀಸ್ ಕೊಟ್ಟು ಒಂದು ಟವೆಲ್ ತೊಗೊಂಡು ಬಂದು ಈ ಥರ 4 ಭಾಗವನ್ನಾಗಿ ಮಾಡಿ ಈ ಥರ ಹೊಲ್ಕೊಂಡ್ಬಿಟ್ರೆ ಒಂದು ಟವೆಲ್ನಲ್ಲಿ 4 ಟವೆಲ್ಗಳನ್ನಾಗಿ ಮಾಡ್ಕೋಬೋದು ಕರ್ಚೀಪನ್ನಾಗಿ ಮನೆಯಲ್ಲಿ. ಇದರಲ್ಲಿ ಇದೇ ರೀತಿ ಅಂತಲ್ಲ, ತುಂಬ ವೆರೈಟೀಸ್ ಆಗಿ ನೀವು ಮನೆಯಲ್ಲಿ ಬೇಕಾದ ಹಾಗೆ ರೆಡಿ ಮಾಡಿಕೊಂಡು ಇಟ್ಕೋಬೋದು. ಸೊ ನಾನು ಕೂಡ ಪ್ರತಿಯೊಂದು ಇದೇ ಥರನೇ ರೆಡಿ ಮಾಡಿಕೊಂಡು ಇಟ್ಕೊಂಡಿರ್ತೀನಿ. ಸೊ ಈ ಟವೆಲ್ ತಮಗೆಲ್ಲರಿಗೂ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ನೀವು ಕೂಡ ಇದನ್ನು ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ. ಸೊ ಲಾಸ್ಟಿಗೆ ತೋರಿಸ್ತೀನಿ ನೋಡಿ, 4 ಟವೆಲು ಯಾವ ರೀತಿಯಾಗಿ ರೆಡಿ ಆಗಿದೆ ಅಂಥೇಳಿ. ಅದರಲ್ಲೂ ಮಕ್ಕಳಿರ್ತಾರೆ, ಹಾಗಾಗಿ ಈ ಥರ ಟವೆಲ್ಗಳು ತುಂಬಾ ಅವಶ್ಯಕತೆ ಇರುತ್ತೆ. ನ್ಯಾಪ್ಕಿನ್, ಸೊ ಅವರಿಗೆ ನ್ಯಾಪ್ಕಿನ್ ಥರನೂ ಕೂಡ ಯೂಸ್ ಮಾಡ್ಬೋದು ಸ್ಕೂಲಿಗೆ ತೊಗೊಂಡು ಹೋಗೋದಕ್ಕೆ.
ಸೊ ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಇದೇ ರೀತಿಯಾಗಿ 4 ಟವೆಲ್ಗಳನ್ನು ರೆಡಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದೆ? ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ನಮ್ಮ ಮನೆಯಲ್ಲಂತೂ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ನಲ್ಲಿ ನಾನು ಟವೆಲ್ಗಳನ್ನು ರೆಡಿ ಮಾಡಿಕೊಂಡು ಯೂಸ್ ಮಾಡ್ತಾ ಇರ್ತೀನಿ. ಸೊ ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿದ್ದರೆ ನೀವು ಕೂಡ ಟ್ರೈ ಮಾಡಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದೇ ರೀತಿಯಾದಂಥ ಯೂಸ್ಫುಲ್ ಟಿಪ್ಸ್ ಹಾಗೂ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.